ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನೂ ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಪೇತ್ರನು ಬರೆದ ಮೊದಲನೇ ಪತ್ರಿಕೆ ಮೊದಲನೇ ಅಧ್ಯಾಯ ಇಪ್ಪತ್ಮೂರನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ನೀವು ಪುನರ್ಜನ್ಮ ಹೊಂದಿದವರಾಗಿದ್ದೀರಲ್ಲ, ಆ ಜನ್ಮವು ನಾಶವಾಗುವ ಬೀಜದಿಂದ ಉಂಟಾದದಲ್ಲ, ನಾಶವಾಗದ ಬೀಜದಿಂದಲೇ ಉಂಟಾದದ್ದು. ಅದು ದೇವರ ಸದಾಜೀವವುಳ್ಳ ವಾಕ್ಯದ ಮೂಲಕವಾಗಿ ಉಂಟಾಯಿತು. ಈ ವಾಕ್ಯದಲ್ಲಿ ನೋಡುವಾಗ ಈ ವಾಕ್ಯದಲ್ಲಿ ಎರಡು ವಿಷಯಗಳನ್ನು ನಾವು ನೋಡುತ್ತಾ ಇದ್ದೇವೆ. ಮೊದಲನೇದಾಗಿ ಪುನರ್ಜನ್ಮ ಎಂಬುದಾಗಿ ನೋಡುತ್ತಾ ಇದ್ದೇವೆ ಮತ್ತು ನಾಶವಾಗದ ಇರ್ತಕ್ಕಂಥ ಬೀಜದಿಂದ ನಾವು ಪುನರ್ಜನ್ಮ ಹೊಂದಿಕೊಂಡಿದ್ದೇವೆ ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ಯಾವ ರೀತಿಯಾಗಿ ಜೀವಿಸುತ್ತಾ ಇದ್ದೇವೆ? ನಾವು ಈ ಲೋಕದಲ್ಲಿ ಜೀವಿಸುವಾಗ ನಮ್ಮ ತಂದೆ ತಾಯಿ ಮೂಲಕ ನಾವು ಈ ಲೋಕದಲ್ಲಿ ಜನಿಸಿದ್ದೇವೆ. ಈ ಲೋಕದ ಜನನ ನಮ್ಮನ್ನು ಮರಣಕ್ಕೆ ನಡೆಸುತ್ತದೆ. ನಾವು ಮರಣವನ್ನು ಹೊಂದಿಕೊಳ್ಳುವಂತವರಾಗಿದ್ದೇವೆ. ಆದರೆ ಸದಾ ಜೀವವುಳ್ಳ ವಾಕ್ಯವನ್ನು ನಾವು ಯಾವಾಗ ನಂಬುತ್ತೇವೋ, ಅದನ್ನು ನಾವು ಯಾವಾಗ ಕೈಕೊಂಡು ನಡೆಯುತ್ತೇವೋ, ಆವಾಗ ನಮ್ಮ ಜೀವಿತದಲ್ಲಿ ನೋಡುವಾಗ ಒಂದು ಬದಲಾವಣೆಯಾಗುವಂತದಾಗಿದೆ. ಯಾವಾಗಲೂ ನಾವು ಸದಾ ಜೀವವುಳ್ಳ ದೇವರಲ್ಲಿ ಜೀವಿಸುವಂತವರಾಗಿದ್ದೇವೆ. ಯಾಕೆ ಎಂಬುದಾಗಿ ನೋಡುವಾಗ ನಾವು ನಾಶವಾಗದಂತ ಬೀಜದಿಂದ ಹುಟ್ಟಿದವರಲ್ಲ, ನಾವು ನಾಶವಾಗದೇ ಇರ್ತಕ್ಕಂಥ ಬೀಜದಿಂದ ಪುನರ್ಜನ್ಮವನ್ನು ಹೊಂದಿಕೊಂಡಂತವರಾಗಿದ್ದೇವೆ. ಆ ಪುನರ್ಜೀವಿತವನ್ನು ನಾವು ಹೇಗೆ ಹೊಂದಿಕೊಂಡಿದ್ದೇವೆ ಎಂಬುದಾಗಿ ನೋಡುವಾಗ ಸದಾ ಜೀವವುಳ್ಳ ವಾಕ್ಯವನ್ನು ನಾವು ಕೇಳಿಸಿಕೊಂಡುದರಿಂದ, ಆ ವಾಕ್ಯವನ್ನು ನಾವು ಕೈಕೊಂಡು ನಡೆಯುವುದರಿಂದ ನಾವು ಪುನರ್ಜನ್ಮವನ್ನು ಹೊಂದಿಕೊಂಡಿದ್ದೇವೆ. ಈ ಲೋಕದಲ್ಲಿ ನಾವು ಈ ಒಂದು ದಿನದಲ್ಲಿ ಯಾವ ರೀತಿಯಾಗಿ ಜೀವಿಸುತ್ತಾ ಇದ್ದೇವೆ? ಇನ್ನು ನಮ್ಮ ತಂದೆ ತಾಯಿಯ ಮೂಲಕ ಹುಟ್ಟಿದವರಾಗಿ ಈ ಲೋಕದ ಜೀವಿತವನ್ನು ಜೀವಿಸುತ್ತಾ ನಮ್ಮ ದೇಹದ ಬಯಕೆ, ಕಣ್ಣಿನ ಆಸೆ, ಬದುಕು ಬಾಳಿನ ಡಂಬ, ಈ ಲೋಕದ ಯಾತ್ರೆಯಲ್ಲಿ ನಾವು ಜೀವಿಸುತ್ತಾ ಇದ್ದೇವಾ? ನಾವು ಈ ಒಂದು ಸಮಯದಲ್ಲಿ ಜೀವಿಸುತ್ತಾ ಇರುವುದು ನಾಶವಾಗದೇ ಇರ್ತಕ್ಕಂಥ ಬೀಜದಿಂದ ಹುಟ್ಟಿದವರಾಗಿದ್ದೇವೆ, ಪುನರ್ಸ್ಥಾಪನೆ ಹೊಂದಿಕೊಂಡಿದ್ದೇವೆ, ಪುನರ್ಜನ್ಮವನ್ನು ಹೊಂದಿಕೊಂಡಿದ್ದೇವೆ. ಆ ವಿಷಯವಾಗಿ ಈ ಲೋಕದಲ್ಲಿ ನಾವು ಜೀವಿಸುವ ಕಾಲವೆಲ್ಲ ಯಾವ ರೀತಿಯಾಗಿ ಜೀವಿಸಬೇಕೆಂಬುದಾಗಿ ನೋಡುವಾಗ ನಾವು ಸಜೀವವಾದ ಜೀವವುಳ್ಳ ವಾಕ್ಯವನ್ನು ಕೇಳಿದ್ದೇವೆ. ಆ ವಾಕ್ಯವನ್ನು ಕೇಳಿದವರಾಗಿ ಹೃದಯದಲ್ಲಿ ನಂಬಿದ್ದೇವೆ. ಹೃದಯದಲ್ಲಿ ನಂಬಿದವರಾಗಿ ಬಾಯಿಂದ ಅರಿಕೆ ಮಾಡಿ ನಿಜವಾದ ನನ್ನ ಜೀವ, ಸದಾ ಜೀವವುಳ್ಳ ನನ್ನ ಜೀವ ಎಲ್ಲಿದೆ ಎಂಬುದಾಗಿ ನೋಡುವಾಗ ಯೇಸು ಕ್ರಿಸ್ತನಲ್ಲಿ ನಿತ್ಯ ಜೀವ ಇದೆ ಎಂಬುದಾಗಿ ನಾವು ತಿಳಿದುಕೊಂಡಿದ್ದೇವೆ. ಸದಾ ಜೀವಿಸುವಾತನು ನಾಶವಾಗದೆ ಬೀಜದಿಂದ ನಾವು ಪುನರುತ್ಥಾನ ಹೊಂದಿಕೊಂಡಿದ್ದೇವೆ. ಯಾವಾಗಲೂ ಯೇಸು ಕ್ರಿಸ್ತನೊಟ್ಟಿಗೆ ನಾವು ಜೀವಿಸುವಂತವರಾಗಬೇಕು. ನಮ್ಮ ಜೀವಿತ ನೋಡುವಾಗ ಯಾವಾಗಲೂ ಫಲಭರಿತವಾದ ಜೀವಿತವಾಗಿರಬೇಕು.
ಲೋಕದ ಆಸೆಗಳಿಗೆ ನಾವು ಒಳಗಾಗದ ಹಾಗೆ ನಮ್ಮ ಪುನರ್ಜೀವಿತದ ಮೂಲಕ ಯೇಸು ಕ್ರಿಸ್ತನ ಕಾರ್ಯಗಳನ್ನು ನಾವು ಕಾರ್ಯರೂಪದಲ್ಲಿ ತೆಗೆದುಕೊಂಡು ಬಂದು ಈ ಲೋಕದಲ್ಲಿ ನಾವು ಜೀವಿಸುವಂತವರಾಗಬೇಕು. ನಮ್ಮ ಜೀವಿತದ ಮೂಲಕ ಅನೇಕ ಜನರಿಗೆ ಆಶೀರ್ವಾದವಾಗಬೇಕು. ನಮ್ಮನ್ನು ನೋಡುವಾಗ ಅನೇಕ ಜನರು ಈತನು ವ್ಯತ್ಯಾಸವಾಗಿದ್ದಾನೆ, ಈತನಲ್ಲಿ ಏನೋ ವಿಶೇಷವಾದದಿದೆ ಎಂಬುದಾಗಿ ಅನೇಕ ಜನರು ನಮ್ಮ ವಿಷಯವಾಗಿ ತಿಳಿದುಕೊಳ್ಳುವುದಕ್ಕಾಗಿ ಪ್ರಯಾಸ ಪಡುವಂತವರಾಗಬೇಕು. ನಮ್ಮ ಪುನರ್ಜೀವಿತದ ಒಂದು ಕಾರ್ಯ ನೋಡುವಾಗ ಈತನ ಹಳೆ ಜೀವಿತ ಈ ಲೋಕದಲ್ಲಿ ನಾಶನಕರವಾಗಿತ್ತು, ಈತನು ಪಾಪದ ಜೀವಿತವನ್ನು ಜೀವಿಸುತ್ತಾ ಇದ್ದನು, ಈತನು ಹೇಗೆ ಬದಲಾದನು ಎಂಬುದಾಗಿ ಅನೇಕ ಜನರು ನಮ್ಮ ವಿಷಯವಾಗಿ ಉತ್ಸಾಹದಿಂದ ಕೇಳುವಂತವರಾಗಬೇಕು. ಆವಾಗಲೇ ನಾವು ಪುನರ್ಜನ್ಮ, ಪುನರ್ಜೀವಿತ ಹೊಂದಿಕೊಂಡದಕ್ಕೆ ಒಂದು ಬೆಲೆ ಇರುವಂತದಾಗಿದೆ. ಈ ಲೋಕದಲ್ಲಿ ಜೀವಿಸುವ ಕಾಲವೆಲ್ಲ ನಾವು ನಿತ್ಯ ಜೀವದ ಒಂದು ಜೀವಿತ ಜೀವಿಸುವಂತವರಾಗಬೇಕು. ಈ ಲೋಕದಲ್ಲಿ ಈ ಒಂದು ದಿನದಲ್ಲಿ ನಾವು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ನಮಗೆ ನಿತ್ಯ ಜೀವ ಯೇಸು ಕ್ರಿಸ್ತನಲ್ಲಿ ಉಂಟೆಂಬುದಾಗಿ ಗೊತ್ತು. ಆದಾಗಲೂ ಕೂಡ ಈ ಲೋಕದಲ್ಲಿ ತಂದೆ ತಾಯಿಗಳ ಒಂದು ಜೀವಿತದಲ್ಲಿ ನಾವು ಹುಟ್ಟಿದವರಾಗಿ ಈ ಲೋಕದ ಆಸೆಗೆ ಒಳಗಾಗಿ ನಮ್ಮ ಜೀವಿತವನ್ನು ಮರಣಕ್ಕೆ ತುತ್ತಾಗಿ ಕೊಡ್ತಾ ಇದ್ದೇವಾ? ಆ ರೀತಿಯಾಗಿ ನಮ್ಮ ಜೀವಿತ ಇರುವುದಾದರೆ ನಮ್ಮ ಪುನರ್ಜೀವಿತಕ್ಕೆ ಅದು ಬೆಲೆ ಇಲ್ಲದಂತಾಗುತ್ತದೆ. ನಮ್ಮ ಪುನರ್ಜನ್ಮಕ್ಕೆ ಬೆಲೆ ಬರಬೇಕಾದರೆ ನಾವು ನಿತ್ಯವೂ ಸದಾ ಜೀವವುಳ್ಳ ಯೇಸು ಕ್ರಿಸ್ತನೊಟ್ಟಿಗಿದ್ದು ಆತನ ಆಜ್ಞೆಗಳನ್ನು ಕೈಕೊಂಡು ಈ ಲೋಕದಲ್ಲಿ ಜೀವಿಸುವಂತವರಾಗಬೇಕು. ನನ್ನನ್ನು ನಾನು ಯಾವ ರೀತಿಯಾಗಿ ಪ್ರೀತಿಸುತ್ತೇನೋ ನನ್ನ ನೆರೆಯವರನ್ನು ಅದೇ ರೀತಿಯಾಗಿ ಪ್ರೀತಿಸಬೇಕು. ನನ್ನಲ್ಲಿ ಯಾವಾಗಲೂ ಶಾಂತಿ, ಸಮಾಧಾನ, ಪ್ರೀತಿ, ಅನ್ಯೋನ್ಯತೆ, ಕರುಣೆ, ದಯೆ, ಉಪಕಾರ, ಒಬ್ಬರನ್ನು ಸಂತೈಸುವುದು, ಒಬ್ಬರನ್ನು ಮಾರ್ಗದರ್ಶನ ತೋರುವಂಥದ್ದು, ಈ ಎಲ್ಲ ಗುಣಲಕ್ಷಣಗಳು ನನ್ನಲ್ಲಿರಬೇಕು. ನಾನು ಪುನರ್ಜನ್ಮ ಹೊಂದಿಕೊಂಡಿದ್ದೇನೆ ಎಂಬುದಕ್ಕೆ ಇದೇ ಸಾಕ್ಷಿಯಾಗಿದೆ. ಪುನರ್ಜನ್ಮ ಹೊಂದಿಕೊಂಡಾಗ ನಾವು ಹೊಂದಿಕೊಳ್ಳುವಂತ ಒಂದು ಭಾಗ್ಯ ಏನೆಂಬುದಾಗಿ ನೋಡುವಾಗ ಆತ್ಮದಲ್ಲಿ ನಿತ್ಯ ಜೀವ. ಈ ಲೋಕದಲ್ಲಿ ದೈಹಿಕವಾಗಿ ನಾವು ಮರಣ ಹೊಂದುತ್ತೇವೆ, ಆದರೆ ಸದಾ ಜೀವವುಳ್ಳ ಬೀಜದಲ್ಲಿ, ನಾಶವಾಗದ ಬೀಜದಲ್ಲಿ ನಾವು ನಂಬಿಕೆ ಇಡುವಾಗ, ಅದರಿಂದ ನಾವು ಹುಟ್ಟುವಾಗ ಆತ್ಮದಲ್ಲಿ ಸದಾ ಜೀವಿಸುವಂತವರಾಗಿದ್ದೇವೆ. ಈ ಒಂದು ಸುಂದರ ಸಮಯವಾಗಿದೆ. ಈ ಲೋಕದಲ್ಲಿ ನನ್ನ ಜೀವ ಸತ್ತು ಹೋದರೂ ಕೂಡ ನಾನು ನನ್ನ ಆತ್ಮದಲ್ಲಿ ಸದಾ ಜೀವಿಸುವಂತವನಾಗಿದ್ದೇನೆ. ಯೇಸು ಕ್ರಿಸ್ತನೊಟ್ಟಿಗೆ ಸಂತೋಷಿಸುವನಾಗಿದ್ದೇನೆ.
ನಾಶವಾಗದೇ ಇರತಕ್ಕಂಥ ಬೀಜದಿಂದ ಹುಟ್ಟಿದವರಾಗಿ, ಪುನರ್ಜನ್ಮವನ್ನು ಹೊಂದಿಕೊಂಡವರಾಗಿ ಈ ಲೋಕದಲ್ಲಿ ನಾವು ಜೀವಿಸುವಂತವರಾಗೋಣ. ಪುನರ್ಜನ್ಮ ಎಂಬುದಾಗಿ ನೋಡುವಾಗ ಯೇಸು ಕ್ರಿಸ್ತನಲ್ಲಿ ನಾವು ನಂಬಿಕೆ ಇಡುವಂಥದ್ದು, ಬಾಯಿಂದ ಅರಿಕೆ ಮಾಡುವಂಥದ್ದು, ನಿತ್ಯ ಜೀವವನ್ನು ಹೊಂದಿಕೊಳ್ಳುವಂಥದ್ದು, ಇದೇ ಪುನರ್ಜನ್ಮವಾಗಿದೆ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯವಾಗಿ ಆಶೀರ್ವದಿಸಲಿ. ಆಮೇನ್.